ಭಾರತಕ್ಕೆ ಸೇರಬೇಕಿತ್ತ LAHORE? ಎಸ್, ಇನ್ಫ್ಯಾಕ್ಟ್ ಸ್ವಾತಂತ್ರ್ಯ ಸಿಗೋವರೆಗೂ ಪಾರ್ಟಿಷನ್ ಅಲ್ಲಿ LAHORE ಭಾರತಕ್ಕೆ ಸೇರುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಇದರಲ್ಲಿ ಯಾವುದೇ ಸಂಶಯ ಇರಲಿಲ್ಲ. ಕಾರಣ 1941ರ ಸೆನ್ಸಸ್ ಪ್ರಕಾರ LAHOREನ ಪಾಪ್ಯುಲೇಷನ್ 6,71,659, ಆಫ್ which Muslims 60% ಇದ್ರು. ಹಿಂದೂಸ್ ಅಂಡ್ ಸಿಖ್ಸ್ ಸೇರಿ 39.38%. ಅರೆ, ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಆಯ್ತಲ್ಲ ಅನ್ಕೊಂಡ್ರೆ, ಹೋಲ್ಡ್ ಆನ್, ಹಿಂದೂಸ್ ಹಾಗೂ ಸಿಖ್ಸ್ ಗಳೇ ಇಲ್ಲಿನ 80% ಆಫ್ the ಪ್ರಾಪರ್ಟಿಗೆ ಓನರ್ಸ್ ಆಗಿದ್ರು. ಸೊ ಇವರ ಹೋಲ್ಡೇ ಇಲ್ಲಿ ಹೆಚ್ಚಿತ್ತು. ಇನ್ನು ಇಲ್ಲಿ ಹೆಚ್ಚಿನ ದೇವಸ್ಥಾನಗಳಿದ್ವು, ಹಿಂದೂ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್, ಹಾಸ್ಪಿಟಲ್ಸ್ ಎಲ್ಲ ಇದ್ವು. ಯಾರಿಗೂ ಒಂದಿಷ್ಟು ಡೌಟ್ ಇರಲಿಲ್ಲ about LAHORE being a part of India. ಕೋಹಿನೂರ್ನ ಒಡೆಯ ಪಂಜಾಬ್ನ ರಾಜ ರಂಜಿತ್ ಸಿಂಗ್ ತನ್ನ ರಾಜಧಾನಿಯಾಗಿ ಕೂಡ ಈ ಜಾಗವನ್ನ ಮಾಡ್ಕೊಂಡಿದ್ದ. ಇಂಥ LAHORE ಇದನ್ನ ಆಲ್ಮೋಸ್ಟ್ Indiaಗೆ ಬರ್ದಾಗೋಗಿತ್ತು ಅಂತಾರೆ ರೆಡ್ ಕ್ಲಿಫ್. ಬಟ್ ಸಡನ್ಲಿ ಅವ್ರಿಗೆ ರಿಯಲೈಸ್ ಆಗುತ್ತಂತೆ ದಟ್ Indiaಗೆ ಕ್ಯಾಲ್ಕಟಾ ಇದೆ, which was a very big city, but ಪಾಕಿಸ್ತಾನಕ್ಕೆ ಯಾವುದೇ ದೊಡ್ಡ ನಗರ ಇರಲಿಲ್ಲ. LAHORE was indeed a very big city. So ಹಾಗಾಗಿ ಒಂದು ದೊಡ್ಡ ಸಿಟಿ ಪಾಕಿಸ್ತಾನಕ್ಕಿರ್ಲಿ ಅಂತ ಅದನ್ನ ಕೊಡ್ಲಾಯ್ತು. 9th of August draft ನ ಸಬ್ಮಿಟ್ ಮಾಡ್ಲಾಯ್ತು ಹಾಗೂ ಅದು 12th of August approve ಆಯ್ತು, and it became public 2 days after independence. That's on 17th of August 1947, and ಇವತ್ತಿಗೂ it's an open wound.